ಎಲ್ಲಿ ಮಂಚಯ ಸಾಲ ಇಸ್ಕೊಂಡು ಬಡ್ಡಿನೂ ಇಲ್ಲ ಅಸ್ಲು ಇಲ್ಲ ಹಿಂಗಾದ್ರೆ ಹೆಂಗೆ ಮಂಚಯ ಬುದ್ಧಿ ನೀವೇ ನೋಡ್ತಿದಿರಲ್ಲ ಬುದ್ಧಿ ಮಳೆನೂ ಇಲ್ಲ ಬೆಳೆನೂ ಇಲ್ಲ ಈ ವರ್ಷ ಆದ ತಕ್ಷಣ ನಿಮ್ ಸಾಲ ಕೊಟ್ಬಿಡ್ತೀನಿ ಬುದ್ಧಿ ನೀ ಕೊಡೋವರೆಗೂ ನೀ ಎರಡ್ ಹತ್ತುಗಳನ್ನ ನಮ್ಮನೆ ಹತ್ರ ಕಟ್ಕತೀನಿ ಅಷ್ಟೇ ಏ ರಾಮ ಅಟ್ಟಿ ಬೇಡ ಬುದ್ಧಿ ಬುದ್ಧಿ ಬೇಡ ಬುದ್ಧಿ ರೈತ ರೈತ ಅನ್ನ ಕೊಡುವ ತಾತ ಜೀತ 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 ಬೆಳಸಿದ ರೈತನ ತೋಳಿವೆ ಕೊಡೋ ಜೀವ ಅಯ್ಯೋ ದೇವ್ರೆ ಮಳೆನೂ ಇಲ್ಲ ಬೆಳೆನೂ ಇಲ್ಲ ಎರಡು ಎತ್ತುಗಳು ನನ್ನ ಹತ್ರ ಇಲ್ಲ ಹೆಂಗಪ್ಪ ಅವ್ರ ಸಾಲ ತೀರಿಸ್ಲಿ ನಾನು ీను అని కళదేను కళయ్య నీను ఈ కూగను ఈ కూగను ఆకాశ భూమియ మడిలల్లి మడిలద ముత్త మగవేనే ఈ ప్రీతి ఎల్ హృదయలే మరళుతు నలియత తంపెరవ ఈ ప్రీతి ఇదు ఎల ఎలయల్లు నెలసి హిరు ఎద ఎదే కలితిరో ఉసిరు మన నడవిన సేతవే ఈ ప్రీతి ప్రీతీయ భావ బ్రీతినే ఇల్దే హోదర బెల్ ప్రీత రూపమే తానే ఎల్డ చెల్లిరో చలువుతినే ఇదే హోదర చలవి

ಬಲಿ ತಂದವಳಾರಮ್ಮ ಈ ಗೋಗುಡಿ ತಂದವಳಾರಮ್ಮ ಭೂಮಿ ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯ ಈ ಸುಗ್ಗಿ ತಂದವಳಾರಮ್ಮ ನಮ್ಮಮ್ಮ ಅಯ್ಯೋ ದೇವ್ರೆ ನಿನ್ ಹತ್ರ ಹಣ ಅಂತಸ್ತು ಇದ್ರು ತಿನ್ನಕ್ಕೆ ಸಿಕ್ತಿಲ್ವಲ್ಲ ದೇವ್ರೆ ಬುದ್ಧಿ ಬುದ್ಧಿ ನೋಡಿ ಬುದ್ಧಿ ಈ ವರ್ಷ ಒಳ್ಳೆ ಫಸ್ಲಾಗಿದೆ ನಿಮ್ ಸಾಲ ನಾಳೆ ತೀರ್ಸ್ಬಿಡ್ತೀನಿ ಬುದ್ಧಿ ಮಂಜಯ್ಯ ನನಗೆ ನಿನ್ ದುಡ್ಡು ಬೇಡ ಏನು ಬೇಡ ಒಂದೊತ್ತು ಊಟಕ್ಕಾಗೋ ಅಕ್ಕಿ ಕೊಟ್ಬಿಡು ಮಂಚಯ ಬುದ್ಧಿ ನೀವು ಇವ್ರನ್ ಸಾಹುಕಾರು ನಮ್ಮ ಹತ್ರ ನೀವು ಅಕ್ಕಿ ಕೇಳತ್ತ ಮಂಚಯ್ಯ ಸಾಹುಕಾರ ನೀನು ಮಂಚಯ ಅಷ್ಟಾಗ ಅನ್ನ ಕೊಡ್ತಿದ್ಯಾ ಕಷ್ಟ ಸುಖನ ಒಂದೇ ತರ ನೋಡ್ತಿದ್ಯಾ ಸಾಹುಕಾರ ನೀನು ಮಂಚಯ బంగారో బంగు దార ప్రీతి నోవలు పాలుదార ఎలా సహి మధువ